ಹಾಗೆ ಎಲ್ರಿಗೂ ನಮಸ್ಕಾರ. ಸೊ WPLನ ಐದನೇ ಮ್ಯಾಚಲ್ಲಿ GG versus MI, Gujarat Giants versus Mumbai Indians ಮಧ್ಯೆ ನಡೀತಾ ಇದೆ. ಆ್ಯಂಡ್ ಗುಜರಾತ್ ಜೈಂಟ್ಸ್ ವಿರುದ್ಧ MI ಅವರು ತಮ್ಮ ಮೊದಲ ಒಂದು ಜಯನ ಗಳಿಸ್ಕೊಂಡಿದ್ದಾರೆ. ಸೊ ಮುಂಬೈ ಇಂಡಿಯನ್ಸ್ ಈ ಒಂದು WPL ಅಲ್ಲಿ ಮೊದಲ ಒಂದು ಪಾಯಿಂಟ್ಸ್ಗಳನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಟೇಬಲ್ನಲ್ಲಿ, ಪಾಯಿಂಟ್ಸ್ ಟೇಬಲ್ನ ಎರಡನೇ ಸ್ಥಾನಕ್ಕೆ ಬಂದು ನಿಂತ್ಕೊಂಡಿದೆ. ನಮ್ಮ ಒಂದು RCB ತಂಡ ಮೊದಲ ಸ್ಥಾನನ ಭದ್ರಪಡಿಸ್ಕೊಂಡಿದೆ. ಸೊ 4 ಪಾಯಿಂಟ್ಗಳಿಂದ ಆ್ಯಂಡ್ ಉತ್ತಮವಾದಂತಹ ನೆಟ್ ರನ್ ರೇಟ್ ಒಂದಿಗೆ ಸೊ ಫಸ್ಟ್ ಪ್ಲೇಸಲ್ಲಿ RCB ಇದೆ. ಆ್ಯಂಡ್ ಒಂದು ಜಯದೊಂದಿಗೆ ಇಲ್ಲಿ ಮುಂಬೈ ಇಂಡಿಯನ್ಸ್ ಅವರು ತಮ್ಮ ಒಂದು ಎರಡನೇ ಒಂದು ಸ್ಥಾನನ ಭದ್ರಪಡಿಸ್ಕೊಂಡಿದ್ದಾರೆ. ಪ್ಲಸ್ ರನ್ ರೇಟಲ್ಲಿದೆ ಅವ್ರದ್ದು ಕೂಡ 0.783 ಇದೆ. ಬಟ್ ನಮ್ಮ RCB ಅವ್ರದ್ದು +1.44 ಇದೆ. ಸೊ ಅವ್ರನ್ನ ನೆಟ್ ರನ್ ರೇಟಲ್ಲಿ ಟಚ್ ಮಾಡಬೇಕು ಅಂತಂದರೆ ತುಂಬ ದೊಡ್ಡ ಅಂತರದ ಒಂದು ಜಯನ ಕಾಣಬೇಕಾಗತ್ತೆ ಬೇರೆ ತಂಡಗಳು. ಆ್ಯಂಡ್ ಇವತ್ತಿನ ಒಂದು ಪಂದ್ಯದ ಬಗ್ಗೆ ಮಾತಾಡೋದಾದ್ರೆ, ಮುಂಬೈ ಇಂಡಿಯನ್ಸ್ ಅವರು 5 ವಿಕೆಟ್ಗಳ ಭರ್ಜರಿ ಜಯನ, ಒನ್ ಸೈಡೆಡ್ ಮ್ಯಾಚ್ ಅಂತಲೇ ಹೇಳ್ಬೋದು, ಆ ಒಂದು ಮಟ್ಟಕ್ಕೆ ಜಯನ ಗಳಿಸ್ಕೊಂಡಿದ್ದಾರೆ. ಆ್ಯಂಡ್ ಅವರ ಒಂದು ನೆಟ್ ರನ್ ರೇಟ್ ಕೂಡ ಸ್ವಲ್ಪ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಟಾಸ್ ಗೆದ್ದು ಸೊ ಮೊದಲ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಂತಹ ಮುಂಬೈ ಇಂಡಿಯನ್ಸ್ ಅವರು ಉತ್ತಮವಾದ ಒಂದು ಬೌಲಿಂಗ್ ಪ್ರದರ್ಶನವನ್ನು ಕಂಡಿದ್ರು ಅಂತ ಹೇಳ್ಬೋದು. ಅಲ್ಲಿ ಮ್ಯಾಥ್ಯೂಸ್ ಅವರು 4 ಓವರ್ಗಳಲ್ಲಿ 16 ರನ್ನ ಕೊಟ್ಟು, ಕೇವಲ 16 ರನ್ನ ಕೊಟ್ಟು 3 ವಿಕೆಟ್ಗಳನ್ನು ಪಡ್ಕೊಂಡಿದ್ದಾರೆ. ಆ್ಯಂಡ್ ಇನ್ನು ಮಿಕ್ಕಿದಂತ ನೋಡೋಕ್ಕೋದ್ರೆ ಅಲ್ಲಿ ಇಸ್ಮಾಯಿಲ್ ಅವರು ಕೂಡ 4 ಓವರ್ಗಳಲ್ಲಿ 17 ರನ್ನು, ಜಸ್ಟ್ 17 ರನ್ ಜೊತೆಗೆ ಒಂದು ಮೇಡನ್ ಓವರ್ ಕೂಡ ಮಾಡಿದ್ದಾರೆ. ಆ್ಯಂಡ್ ಒಂದು ವಿಕೆಟ್ ಕೂಡ ಪಡ್ಕೊತಾರೆ ಇಸ್ಮಾಯಿಲ್ ಅವರು. ಲಾಸ್ಟು ಮ್ಯಾಚಲ್ಲೂ ಕೂಡ ಡೆಲ್ಲಿ ವಿರುದ್ಧ ಅಲ್ಲೂ ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದರು. ಬಟ್ ವಿಕೆಟ್ ಅವರಿಗೆ ಸಿಕ್ಕಿರಲಿಲ್ಲ. ಬಟ್ ಈ ಒಂದು ಮ್ಯಾಚಲ್ಲಿ ಅವರಿಗೆ ಒಂದು ವಿಕೆಟು. ಆ್ಯಂಡ್ ಎಕಾನಮಿ ರೇಟ್ ನೋಡಿ ನೀವು, 4.2 ಇದೆ. ಆ್ಯಂಡ್ ಮ್ಯಾಥ್ಯೂಸ್ ಅವ್ರದ್ದು 4 ಇದೆ. ಯಾವ ಮಟ್ಟಿಗೆ ಬೌಲಿಂಗ್ ಮಾಡಿದ್ದಾರೆ ಅಂತಂದರೆ ಇಲ್ಲೇ ಗೊತ್ತಾಗುತ್ತೆ. ಆ್ಯಂಡ್ ಅಮೇಲಿಯಾ ಖೇರ್ ಅವರು, so New Zealand bowler, allrounder, so ಅವರು ಕೂಡ ಅಷ್ಟೇ ಬಿಲೋ 6 ಇದೆ ಅವ್ರ ಎಕಾನಮಿ ರೇಟು. ಆ್ಯಂಡ್ 2 ವಿಕೆಟ್ನ ತೊಗೊಂಡಿದ್ದಾರೆ. ಇದರಲ್ಲೇ ಗೊತ್ತಾಗುತ್ತೆ ನಮಗೆ ಗುಜರಾತ್ ಜೈಂಟ್ಸ್ ಅವರು ಯಾವ ಒಂದು ಮಟ್ಟದಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ. ಆ್ಯಂಡ್ ಗುಜರಾತ್ ಜೈಂಟ್ಸ್ ಅವ್ರದ್ದು ಏನು ಪ್ರಾಬ್ಲಮ್ ಅಂತಂದರೆ ಅಲ್ಲಿ ಬ್ಯಾಟಿಂಗಲ್ಲಿ ತೊಗೊಳಕ್ಕೆ ಹೋದರೆ ಇಬ್ಬರೇ ಇರುವಂಥದ್ದು. ಒಂದು ಬೆತ್ ಮೂನಿ ಅವರು, ಆ್ಯಂಡ್ ಬಿಟ್ಟರೆ ಅಲ್ಲಿ ಆಶಿ ಗಾರ್ಡ್ನರ್ ಅವರು. ಅವರಿಬ್ಬರು ಆಡಿಲ್ಲ ಅಂತಂದರೆ ಇನ್ನಲ್ಲಿ ಬ್ಯಾಟಿಂಗಲ್ಲಿ ಬಲನೇ ಇಲ್ಲ. ಸ್ವಲ್ಪ ಅಲ್ಪ ಸ್ವಲ್ಪ ಆಡಿದ್ರೆ ನಮ್ಮ ಇವರು ಡಾಟಿನ್ ಅವ್ರು ಆಡ್ತಾರೆ, ಅದು ಬಿಟ್ಟರೆ ಇನ್ಯಾರೂ ಆಡೋದಿಲ್ಲ. ಆ್ಯಂಡ್ ಅಲ್ಲಿ ಹರ್ಲಿನ್ ಡಿಯೋಲ್ ಅವ್ರು ಆಡ್ತಾರೆ. ಬಟ್ T20ಗೆ ಅಂತ ಬಂದಾಗ ಅವ್ರ ಸ್ಟ್ರೈಕ್ ರೇಟ್ ಅಂತೂ ಸಿಕ್ಕಾಪಟ್ಟೆ ಲೋ ಇರುತ್ತೆ. ಆ್ಯಂಡ್ 120, 100 ಅಷ್ಟೇ ಇರುವಂಥದ್ದು. 120 ಮೇಲೆ ಜಾಸ್ತಿ ಹೋಗೋದಿಲ್ಲ ಅವ್ರಿಗೆ. ಬಟ್ T20 ಅಂತ ಬಂದರೆ ನನ್ನ ಪ್ರಕಾರ ಮಿನಿಮಮ್ 150 ಇರಬೇಕು ಅಥವಾ 140 ಮೇಲಂತೂ ಇರಲೇಬೇಕು ಸ್ಟ್ರೈಕ್ ರೇಟ್. ಇಲ್ಲ ಅಂತಂದರೆ T20ನಲ್ಲಿ ಆ ಒಂದು ಆಟಗಾರಿಗೆ ಆಡೋದಕ್ಕೆ ನನ್ನ ಪ್ರಕಾರ ಅರ್ಹತೆ ಇಲ್ಲ ಅಂತ ನಾನು ಅನ್ಕೊತೀನಿ. ಸೊ ಹಂಗೆ ನೋಡೋಕ್ಕೋದ್ರೆ ಇಲ್ಲಿ ಖಂಡಿತವಾಗ್ಲೂ ಗುಜರಾತ್ ಜೈಂಟ್ಸ್ ಅವ್ರಿಗೆ ಬ್ಯಾಟಿಂಗಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಸಮಸ್ಯೆ ಇದೆ. ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವರು ಗುಜರಾತ್ ಜೈಂಟ್ಸ್ ಅವ್ರಿಗೆ 120 ರನ್ಗೆ 20 ಓವರ್ಗಳಲ್ಲಿ ಆಲ್ಔಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮುಂಬೈ ಇಂಡಿಯನ್ಸ್ ಅವ್ರು ಏನು ಬೌಲಿಂಗ್ ತೊಗೊಂಡಿದ್ರು ಅದಕ್ಕೆ ಸರಿಯಾಗಿ ಉತ್ತರನ ಗುಜರಾತ್ ಜೈಂಟ್ಸ್ ಅವ್ರಿಗೆ 120 ರನ್ಗಳಿಗೆ ಕಟ್ಟಾಕಿ 121 ರನ್ಗಳ ಒಂದು ಮೊತ್ತನ ಬೆನ್ನಟ್ಟಿದಂತಹ ಮುಂಬೈ ಇಂಡಿಯನ್ಸ್ಗೆ ಸ್ಟಾರ್ಟಿಂಗಲ್ಲಿ ಹ್ಯಾಲಿ ಮ್ಯಾಥ್ಯೂಸ್ ಅವರು ಸಖತ್ತಾಗಿರುವಂಥ ಒಂದು ಓಪನಿಂಗನ್ನು ಕೊಡ್ತಾರೆ. 17 ರನ್ನು 19 ಬಾಲಿಗೆ ಒಂದು ಸಖತ್ತಾಗಿರುವಂಥ ಬೌಂಡ್ರಿಗಳನ್ನ ಗಳಿಸ್ತಾರೆ. ಬಟ್ ಅದನ್ನು ಕಂಟಿನ್ಯೂ ಮಾಡಲಿಕ್ಕಾಗಲ್ಲ ಅವ್ರಿಗೆ. ಸೊ ಅವರು ಒಂದು ಒಳ್ಳೆ ಶಾಟ್, ಆ್ಯಕ್ಚುಲಿ ಅದು ಒಳ್ಳೆ ಬಾಲೇ. ಸೊ ಅಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ತನುಜಾ ಕನ್ವಾರ್ ಅವರ ಒಂದು ಬೌಲಿಂಗಲ್ಲಿ. ಅದಾದಮೇಲೆ ಸೊ ಯಸ್ತಿಕಾ ಭಾಟಿ ಅವರು ಕೂಡ ಜಾಸ್ತಿ ಹೊತ್ತು ನಿಂತ್ಕೊಳ್ಳಲ್ಲ. ಯಸ್ತಿಕಾ ಭಾಟಿ ಆ್ಯಕ್ಚುಲಿ ಅವರು ಪವರ್ ಪ್ಲೇನಲ್ಲಿ ಮಾತ್ರ ಆಡುವಂಥದ್ದು. ಸೊ ಪವರ್ ಪ್ಲೇನಲ್ಲಿ ಎಷ್ಟು ರನ್ ಗಳಿಸೋಕ್ಕಾಗುತ್ತೆ, ಸೊ ಅಷ್ಟರಲ್ಲೇ ಅವ್ರದ್ದು ಬ್ಯಾಟಿಂಗ್ ಮುಗ್ದೋಗ್ಬಿಡುತ್ತೆ. ಯಾಕೆ ನಾರ್ಮಲಿ ಅವ್ರದ್ದು ಬಿಗ್ ಇನ್ನಿಂಗ್ಸ್ ಎಲ್ಲ ಅವ್ರಿಂದ ಬರಲ್ಲ. ಸೊ ಪವರ್ ಪ್ಲೇನಲ್ಲಿ ಎಷ್ಟು ರನ್ ಗಳಿಸ್ತಾರೆ ಅದೇ ಅವ್ರಿಗೆ ಅಷ್ಟೇ. ಅದಾದಮೇಲೆ ಅವರಿಂದ ಬ್ಯಾಟಿಂಗ್ ಅಷ್ಟು ನಾನು ನೋಡಿಲ್ಲ. WPL ಒಂದು ಸೀಸನ್ ಒಂದಿಂದ ನೋಡ್ತಾ ಇರಬೇಕಾದ್ರೆ Yastika Bhatia only power play player ಅನ್ನೋ ರೀತಿಯಲ್ಲಿ ಇದ್ದಾರೆ. ಪವರ್ ಪ್ಲೇನಲ್ಲಿ ಎಷ್ಟಾಗುತ್ತೋ ಅಷ್ಟು ಹೊಡೆದು ಬಿಸಾಕ್ಬಿಡ್ಬೇಕು ಅವರು. ಅದಾದಮೇಲೆ ಮಿಕ್ಕಿರುವಂಥ ಬ್ಯಾಟ್ಸ್ಮನ್ಗಳು ನೋಡ್ಕೊತಾರೆ. ಬಟ್ ಇಲ್ಲೂ ಕೂಡ ಅಷ್ಟೇ ಆಗಿರುವಂಥದ್ದು. ಹರ್ಲಿ ಮ್ಯಾಥ್ಯೂಸ್ ಅವರು ಒಂದು 3 ಬೌಂಡ್ರಿ ಹೊಡಿತಾರೆ ಚೆನ್ನಾಗಿ, ಬಟ್ ಅದಾದಮೇಲೆ ಅವರು ಕೂಡ ಔಟ್ ಆಗ್ತಾರೆ. ಅಂದರೆ ಯಸ್ತಿಕಾ ಭಾಟಿ ಅವರು ಕೂಡ ಔಟ್ ಆಗ್ತಾರೆ. ನಂತರ ಬಂದಂತಹ ಸ್ಕೀವರ್ ಬ್ರಂಟ್ ಅವರು ಅದ್ಭುತವಾದಂಥ ಇನ್ನಿಂಗ್ಸುಗಳು, ಒಂದು ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಇಲ್ಲಿ ಕರೆಕ್ಟಾಗಿ ತೋರಿಸಿದ್ದಾರೆ. ಆ್ಯಂಡ್ 57 ರನ್ನು 39 ಬಾಲಿಗೆ ಒಂದು ಮ್ಯಾಚ್ ವಿನ್ನಿಂಗ್ ಒಂದು ಪಾರಿನ ಒಂದು ಅಂದರೆ ಆಟನ ಆಡ್ತಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಹರ್ಮನ್ ಪ್ರೀತ್ ಕೌರ್ ಅವರು ಕೂಡ ಬರ್ತಾರೆ. ಫಸ್ಟ್ ಬಾಲಿಂದ ಬೌಂಡ್ರಿ ತೊಗೊತಾರೆ. ಆ್ಯಂಡ್ ಅದಾದಮೇಲೆ ಸಿಂಗಲ್ ತೊಗೊಂಡು ನೆಕ್ಸ್ಟ್ ಒಂದು ಬೌಲಿಂಗಲ್ಲಿ ನಮ್ಮ ಕೇಶವಿ ಗೌತಮ್ ಅವರ ಒಂದು ಬೌಲಿಂಗಲ್ಲಿ LBW ಆಗ್ತಾರೆ ಹರ್ಮನ್ ಕೌರ್ ಅವರು. ಅದಾದಮೇಲೆ ಬಂದಂಥ ಅಮೇಲಿಯಾ ಕೇರ್ ಅವರು ಕೂಡ ಅಷ್ಟೇ, ಅವರು ಸ್ವಲ್ಪ ಒಂದು ಪಾರ್ಟ್ನರ್ಶಿಪ್ ಕೊಡ್ತಾರೆ ನಮ್ಮ ಬ್ರಂಟ್ ಅವ್ರಿಗೆ. ಅದಾದಮೇಲೆ ಅವರು ಕೂಡ ಕೇಶವಿ ಗೌತಮ್ ಅವರ ಒಂದು ಅದ್ಭುತವಾದ ಬೌಲಿಂಗಿಂದ ಅವರು 19 ರನ್ನು 20 ಬಾಲಲ್ಲಿ ಔಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಒಂದು ಬೌಂಡ್ರಿ ಒಂದು ಸಿಕ್ಸ್ ಹೊಡೆದಿರ್ತಾರೆ. ನೆಕ್ಸ್ಟ್ ಬಂದಂಥ ಸಜನಾ ಅವರು ಕೂಡ ಸ್ಕ್ರೀವರ್ ಬ್ರಂಟ್ ಅವ್ರಿಗೆ ಒಂದು ಒಳ್ಳೆಯ ಒಂದು ಸಾಥ್ ಕೊಡ್ತಾರೆ. ಅದಾದಮೇಲೆ ನಮ್ಮ ಬ್ರಂಟ್ ಅವರು ಕೂಡ ಪ್ರಿಯಾ ಮಿಶ್ರಾ ಅವರ ಬೌಲಿಂಗಲ್ಲಿ ಬೋಲ್ಡ್ ಆಗ್ತಾರೆ. ಆ್ಯಂಡ್ ಅದಾದಮೇಲೆ ಕಮಾಲಿನಿ ಆ್ಯಂಡ್ ಸಜನಾ ಅವರು ಸೊ ಅವರ ಒಂದು ವಿನ್ನಿಂಗ್ ಒಂದು ಶಾಟ್ನ ಮಾಡಿ ಸೊ ಮುಂಬೈ ಇಂಡಿಯನ್ಸ್ ಅವ್ರಿಗೆ 5 ವಿಕೆಟ್ಗಳ ಒಂದು ಭರ್ಜರಿ ಜಯ. ಆಲ್ಮೋಸ್ಟ್ ಒಂದು 23 ಬಾಲ್ಸ್ಗಳನ್ನು ಸ್ಪೇರಾಗಿ ಇಟ್ಕೊಂಡು ಸೊ ಮುಂಬೈ ಇಂಡಿಯನ್ಸ್ ಅವ್ರಿಗೆ ತಮ್ಮ ಮೊದಲ ಜಯ WPL 2025 ಮೊದಲ ಜಯನ ತಂದು ಕೊಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಒಂದು ನೋಡೋಕ್ಕೋದ್ರೆ ಮುಂಬೈ ಇಂಡಿಯನ್ಸ್ ಅವರಿಗೆ ಒಂದು ಒಳ್ಳೆ ಗೆಲುವು ಅಂತ ಹೇಳ್ಬೋದು. ಯಾಕಂದರೆ ಆಲ್ರೌಂಡರ್ ಪ್ರದರ್ಶನ ಸಿಕ್ಕಿದೆ. ಆ್ಯಂಡ್ ಬೌಲಿಂಗಲ್ಲೂ ಕೂಡ ಆದರೂ ಆಗಿರ್ಬೋದು, ಬ್ಯಾಟಿಂಗಲ್ಲಾದರೂ ಆಗಿರ್ಬೋದು, ಒಂದು ಒಳ್ಳೆ ಪ್ರದರ್ಶನ ಕಂಡಿದ್ದಾರೆ. ಆ್ಯಂಡ್ ಮುಂದೆ ಬರುವಂಥ ಪಂದ್ಯಗಳಿಗೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮುಂಬೈ ಇಂಡಿಯನ್ಸ್ ಅವ್ರದ್ದು ನೆಕ್ಸ್ಟ್ ಮ್ಯಾಚ್ ಇರುವಂಥದ್ದು ನಮ್ಮ RCB ವಿರುದ್ಧ, ಅದು ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಆ ಒಂದು ಮ್ಯಾಚಿಗೆ ನಾನು ಸ್ಟೇಡಿಯಂಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಇರುವಂಥ ಎಲ್ಲ ಒಂದು ಅಪ್ಡೇಟ್ಸ್ಗಳು ನಿಮಗೆ ಸಿಗುತ್ತೆ. ಜೊತೆಗೆ ಅಲ್ಲಿ ಕೆಲವೊಂದು ನಿಮ್ಗೆ ಏನಿರುತ್ತೆ ಲೈವ್ ಅಪ್ಡೇಟ್ಸ್ಗಳು ಕೂಡ ಸಿಗ್ತಾ ಹೋಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ಅದ್ಭುತ ಗೆಲುವು ಮುಂಬೈ ಇಂಡಿಯನ್ಸ್ ಅವರಿಗೆ ಸಿಕ್ಕಾಪಟ್ಟೆ ಒಂದು ಪಾಸಿಟಿವ್ ಎನರ್ಜಿನ ಕೊಟ್ಟಿರುತ್ತೆ. ಆ್ಯಂಡ್ ಮುಂದೆ ಬರುವಂಥ RCB ಮ್ಯಾಚ್ಗೆ ಅವ್ರಿಗೆ ಒಂದು ಒಳ್ಳೆ ಪಾಸಿಟಿವ್ ಇಂಟೆಂಟ್ನ ತೊಗೊಂಡು ಹೋಗ್ತಾರೆ. ಆ್ಯಂಡ್ ನಮ್ಮ ಗುಜರಾತ್ ಜೈಂಟ್ಸ್ ಅವರು ನಿಜವಾಗ್ಲೂ ಬ್ಯಾಟಿಂಗಲ್ಲಿ ತುಂಬ ಒಂದು ವರ್ಕನ್ನು ಮಾಡಬೇಕಾಗುತ್ತೆ. ಅವರು ಬಾಲಿಂಗ್ ಡಿಸೆಂಟ್ ಆಗಿದೆ, ಬಟ್ ಬ್ಯಾಟಿಂಗ್ ಅಂತ ಬಂದಾಗ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕಾಗುತ್ತೆ. ಬಾಲಿಂಗಲ್ಲಿ ಡಾಟಿಂದವ್ರು ತುಂಬ ಚೆನ್ನಾಗಿ ಮಾಡಿದ್ರು, 3.1 ಓವರಲ್ಲಿ 19 ರನ್ನು. ಆ್ಯಂಡ್ ಪ್ರಿಯಾ ಮಿಶ್ರಾ ಅವರು ಕೂಡ ಅಷ್ಟೇ, ವಿಕೆಟ್ 2 ತೆಗೆದರೂ ಕೂಡ ರನ್ಗಳನ್ನ ಜಾಸ್ತಿ ಕೊಟ್ಟಿದ್ದಾರೆ. ಆ್ಯಂಡ್ ಕೇಶವಿ ಗೌತಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, 2 ವಿಕೆಟ್ ತೊಗೊಂಡು. ಆ್ಯಂಡ್ 15 ರನ್ನ ಕೊಟ್ಟಿದ್ದಾರೆ 3 ಓವರಲ್ಲಿ, ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಗಾರ್ಡ್ನರ್ ಅವರು ಕೂಡ ಅದ್ಭುತವಾಗಿ ಮಾಡ್ತಾರೆ, ಬಟ್ ಆಲ್ರೌಂಡರ್ ಆಗಿ, ಕ್ಯಾಪ್ಟನ್ ಆಗಿ ಕೂಡ ಅಷ್ಟೇ. ಬಟ್ ಅವರ ತಂಡ ಬ್ಯಾಟಿಂಗಲ್ಲಿ ಇನ್ನೂ ಸ್ವಲ್ಪ ಇನ್ವಾಲ್ವ್ಮೆಂಟ್ ತೊಗೊಬೇಕು ಅಂತ ನನಗನ್ಸುತ್ತೆ. ಓಕೆ, ಸೊ ಇಷ್ಟಿತ್ತು. ಸೊ ಇವತ್ತಿನ ಒಂದು ಮುಂಬೈ ಇಂಡಿಯನ್ಸ್ ವರ್ಸಸ್ ಗುಜರಾತ್ ಜೈಂಟ್ಸ್ ಅವರ ಒಂದು ಪಂದ್ಯದ ಒಂದು ಸಾರಾಂಶ. ಸೊ ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ರೀತಿಯ ವೀಡಿಯೋಸ್ಗಳಿಗಾಗಿ ಆ್ಯಂಡ್ IPL, WPL, CCL ಬಗ್ಗೆ updates and preview match and pre match ಎಲ್ಲ ಒಂದು ರಿವ್ಯೂಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.